ಹೊನ್ನಾವರದಲ್ಲಿ ಹಸುವನ್ನ ಭೀಕರವಾಗಿ ಕೊಂದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಸು ಕೊಂದ ರಾಕ್ಷಸರ ಬಗ್ಗೆ ಪೊಲೀಸರಿಗೆ ಸುಳಿವು ಸಿಕ್ಕಿದೆ. ಕ್ವಾರಿ ಕೆಲಸಕ್ಕೆ ಬಂದವರ ಮೇಲೆ ಪೊಲೀಸರು ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಕಳೆದ ಹತ್ತು ದಿನಗಳ ಹಿಂದೆ ಕ್ವಾರಿ ಕೆಲಸಕ್ಕಂತ ಬಂದಿದ್ರು ಕೆಲಸಗಾರರು. ಬಿಹಾರದಿಂದ ಕೆಲಸಗಾರರನ್ನ ಕರೆಸ್ಕೊಂಡಿದ್ದ ಗುತ್ತಿಗೆದಾರ ಹೊನ್ನಾವರದ ಸಾಲ್ಕೊಡು ಗ್ರಾಮದಲ್ಲಿ ವಾಸವಾಗಿದ್ರು. ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಂತಹ ನಾಲ್ವರು ಶಂಕಿತರು. ಏನೋ ಪ್ರಕರಣ ಬೆಳಕಿಗೆ ಬರ್ತಿದ್ದಂತೆ ಊರಿನಿಂದ ಪರಾರಿಯಾಗಿದ್ರು. ಗ್ರಾಮದಿಂದ ಪರಾರಿಯಾಗಿದ್ದಾರೆ ಈ ನಾಲ್ವರು ಕಾರ್ಮಿಕರು. ಇನ್ನು ಪೊಲೀಸರಿಂದ ಮನೆ ಬಾಡಿಗೆಗೆ ಕೊಟ್ಟ ಮಾಲೀಕನ ವಿಚಾರಣೆಯಾಗಿದೆ. ಇನ್ನು ಶಂಕಿತರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ಪರಾರಿಯಾದ ನಾಲ್ವರು ಕಾರ್ಮಿಕರಿಗಾಗಿ ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಶೀಘ್ರವೇ ಶಂಕಿತ ಆರೋಪಿಗಳ ಬಂಧನ ಸಾಧ್ಯತೆ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ಗರ್ಭ ಧರಿಸಿದಂತಹ ಹಸು ತಲೆಯನ್ನ ಕಡಿದು ಮಾಂಸವನ್ನ ಕೊಂಡೊಯ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗ ಈ ಪ್ರಕರಣದ ಶಂಕಿತ ಆರೋಪಿಗಳ ಬೆನ್ನನ್ನ ಹಿಡಿದಿದ್ದಾರೆ. ಸಾಲ್ಕುಡ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಪೊಲೀಸರು ಗೋಮಾಂಸ ಸಾಗಾಟದ ಜಾಲದ ಬಗ್ಗೆಯೂ ಕೂಡ ತನಿಖೆಯನ್ನ ನಡೆಸುತ್ತಿದ್ದಾರೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಈ ಬಗ್ಗೆ ಮಾತನಾಡಿದ್ರು. ಸದ್ಯ ಈ ಪ್ರಕರಣ ಮತ್ತೊಂದಿಷ್ಟು ತಿರುವನ್ನ ಪಡೆದುಕೊಳ್ತಾ ಇದೆ. ಈಗ ಪೊಲೀಸರಿಗೆ ಅನುಮಾನ ಮೂಡಿರುವಂತದ್ದು ಕಾರ್ಮಿಕರ ಮೇಲೆ. ಹಸುವನ್ನ ಕೊಂದ ರಾಕ್ಷಸರ ಬಗ್ಗೆ ಸುಳಿವು ಸಿಕ್ಕಿದೆ. ಅಂದ್ರೆ ಕ್ವಾರಿ ಕೆಲಸಕ್ಕೆ ಅಂತ ನಾಲ್ವರು ಬಂದಿದ್ರಂತೆ. ಕಳೆದ ಹತ್ತು ದಿನಗಳ ಹಿಂದೆ ಕ್ವಾರಿ ಕೆಲಸಕ್ಕೆ ಅಂತ ಬಿಹಾರದಿಂದ ಗುತ್ತಿಗೆದಾರ ಈತನನ್ನ ಹೊನ್ನಾವರಕ್ಕೆ ಕರೆಸ್ಕೊಂಡಿದ್ರು. ಹೊನ್ನಾವರದ ಸಾಲ್ಕುಡು ಗ್ರಾಮದಲ್ಲಿ ಈ ನಾಲ್ವರು ವಾಸವಾಗಿದ್ರು. ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು ಈ ಶಂಕಿತರು ನಾಲ್ವರು. ಇನ್ನು ಪ್ರಕರಣ ಬೆಳಕಿಗೆ ಬರ್ತಿದ್ದಂತೆ ಊರಿಂದ ಪರಾರಿ ಆಗ್ಬಿಟ್ಟಿದ್ದಾರೆ.
ಗ್ರಾಮದಿಂದ ಪರಾರಿ ಆಗ್ಬಿಟ್ಟಿದ್ದಾರೆ ಈ ನಾಲ್ವರು ಕಾರ್ಮಿಕರು, ಬಿಹಾರದಿಂದ ಬಂದವರು ಇವರು. ಇನ್ನು ಪ್ರಕರಣ ಬೆಳಕಿಗೆ ಬರ್ತಿದ್ದಂತೆ ಪರಾರಿ ಆಗಿದ್ರು. ಇನ್ನು ಶಂಕಿತರ ಬಗ್ಗೆ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಅಂದ್ರೆ ಆ ನಾಲ್ವರು ವಾಸವಾಗಿದ್ದಂತಹ ಬಾಡಿಗೆ ಮನೆಯ ಮಾಲೀಕರನ್ನ ಕೂಡ ಪೊಲೀಸರು ವಿಚಾರಣೆಯನ್ನ ನಡೆಸ್ತಿದ್ದಾರೆ. ಪರಾರಿಯಾದಂತಹ ಈ ನಾಲ್ವರು ಕಾರ್ಮಿಕರಿಗಾಗಿ ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಶೀಘ್ರವೇ ಶಂಕಿತ ಆರೋಪಿಗಳ ಬಂಧನ ಆಗುವಂತಹ ಸಾಧ್ಯತೆ ಇದೆ. ಈ ಬಗ್ಗೆ ಹೊನ್ನಾವರ ಪೊಲೀಸರು ಎಲ್ಲಾ ರೀತಿಯಾದಂತಹ ವಿಚಾರಣೆ ತನಿಖೆಗಳಿಗೆ ಮುಂದಾಗಿದ್ದಾರೆ.